ಎಸ್, ಇವತ್ತಿನ ಬಿಗ್ ಬಾಸಲ್ಲಿ ನೀವು ನಮ್ಮ ಕಿಚ್ಚ ಸುದೀಪ್ ಅವರು ಎಸ್ ಆರ್ ನೋ ಕೇಳ್ತಾ ಇರ್ತಾರೆ. ಕೆಲವರು ಎಸ್ ಅಂತ ಹಿಡ್ಕೊಳ್ತಾರೆ, ಕೆಲವರು ನೋ ಅಂತ ಹಿಡ್ಕೊಳ್ತಾರೆ ಬೋರ್ಡನ್ನು, ಅದು ನಿಮ್ಗೆ ಗೊತ್ತಿದೆ. ಅದರಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಅದೇನು ಅಂತಂದರೆ, ನಮ್ಮ ವರ್ತೂರಣ್ಣ drone pratap ಅವರನ್ನು ಗೆಲ್ಸೋಕೆ ಅಂತಲೇ ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ಆ್ಯಕ್ಚುಲಿ ತುಂಬ ಜನ ಎಸ್ ಅಂತ ಹಿಡಿತಾರೆ, ತುಂಬ ಜನ ನೋ ಅಂತ ಬೋರ್ಡ್ ಹಿಡಿತಾರೆ. ಅದರಲ್ಲಿ ವಿನಯ್ ನೋ ಅಂತ ಬೋರ್ಡನ್ನು ಹಿಡಿತಾರೆ. ಅವ್ರು ಕೊಡ್ತಕ್ಕಂಥದ್ದು ಆನ್ಸರು ವಿನಯ್ ಅವರು, ಅಣ್ಣ ವರ್ತೂರವರು ನಮ್ಮ drone pratap ಅವರನ್ನು ಗೆಲ್ಸೋಕೆ ಬಂದಿಲ್ಲ, ಆದರೆ ತುಕಾಲಿ ಅವರನ್ನು ಗೆಲ್ಸೋಕ್ಕಂತೂ ಬಂದಿದ್ದಾರೆ. ಯಾಕೆಂದರೆ ತುಕಾಲಿ ಅವರಿಗೆ ಎಲ್ಲ ಮಟ್ಟದಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಅವ್ರ ಪರ ನಿಂತ್ಕೊಂಡು ಬಂದಿದ್ದಾರೆ ಅನ್ನೋ ಒಂದು ಕ್ಲಾರಿಟಿಯನ್ನು ಕೊಡ್ತಾರೆ. Next Tukali. Tukali actually no ಅಂತಲೇ ಬೋರ್ಡ್ ಹಿಡಿದಿರ್ತಾನೆ. ತುಕಾಲಿ ಹೇಳ್ತಕ್ಕಂಥದ್ದು, ಅಣ್ಣ ಹಾಗೇನಿಲ್ಲಣ್ಣ, drone pratap ಅವ್ರನ್ನ ಗೆಲ್ಸೋಕೆ ಬಂದಿಲ್ಲ, ವರ್ತೂರಣ್ಣನ ಗೆಲ್ಲಬೇಕು ಅಂತ ಸುಮಾರು ಸರಿ ಹೇಳ್ಕೊಂಡಿದ್ದಾರೆ, ಹಾಗಾಗಿ ವರ್ತೂರವರೇ ಗೆಲ್ಲೋಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ. ಈಗ ಕೊನೆಯ ಆನ್ಸರನ್ನು ಕೇಳಿ ನಮ್ಮ ತನಿಷಾ ಅವರು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೇಳ್ತಾರೆ, ಎಸ್ ಅಂತ ಹಿಡ್ಕೊಳ್ತಾರೆ ಬೋರ್ಡು. ಅವ್ರು ಹೇಳ್ತಕ್ಕಂಥದ್ದು, ಇಲ್ಲ ವರ್ತೂರವರು ನನಗೆ ಸುಮಾರು ಬಾರಿ ಹೇಳಿದ್ದಾರೆ, ಏನಪ್ಪ ಅಂತಂದರೆ ಡ್ರೋನ್ ಪ್ರತಾಪು ಹೊರಗಡೆ ಬಹಳ ಅಂದರೆ ಬಹಳ ನೊಂದುಬಿಟ್ಟಿದ್ದಾನೆ, ಅವನು ಇಲ್ಲಿ ಗೆದ್ದರೆ, ಬಿಗ್ ಬಾಸಲ್ಲಿ ಗೆದ್ದರೆ ಅದರಿಂದ ಬಂದಂಥ ದುಡ್ಡಿನಿಂದ ಅವನ ಜೀವನ ಸ್ವಲ್ಪ ಟರ್ನ್ ಆಗುತ್ತೆ, ಅವನ ಜೀವನಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಅಂತ ವರ್ತೂರವರು ಹೇಳಿದ್ದಾರೆ. ಹಾಗಾಗಿ ವರ್ತೂರವರು ಖಂಡಿತವಾಗಿಯೂ ನಮ್ಮ drone pratap ಅವರನ್ನು ಗೆಲ್ಲಿಸೋಕೆ ಒಂದು ಪ್ರಯತ್ನವಂತೂ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ತನಿಷಾ ಅವರು ಹೇಳ್ತಾರೆ. ಎಸ್, ಆ ಒಂದು ಒಳ್ಳೆತನ ನಿಜವಾಗ್ಲೂ ವರ್ತೂರವ್ರ ಹತ್ರ ಇದೆಯಲ್ವಾ, ಆ ಒಂದು ಮನಸ್ಥಿತಿ ಇದೆಯಲ್ವಾ, ಅದು ಎಲ್ರಿಗೂ ಬೇಕು. ಏಕೆಂದರೆ ಬಡವರ ಮಕ್ಕಳು ಬೆಳಿಬೇಕ್ರಯ್ಯ ಅಲ್ವಾ? ಎಲ್ಲರೂ ಆ ಒಂದು ಭಾವನೆಗಳನ್ನು ಸ್ವಲ್ಪ ಆದರೂ ಇಟ್ಟುಕೊಂಡ್ರೆ ಬಡವ್ರ ಮಕ್ಕಳು ಬೆಳೀತಾರೆ, ಬಡವ್ರ ಮಕ್ಕಳು ತಪ್ಪುಗಳನ್ನು ಮಾಡಲ್ಲ ಅಲ್ವಾ? ಅವ್ರಿಗೆ ಬೇಕಾದದ್ದು ಸಿಕ್ಬಿಟ್ರೆ ಯಾಕೆ ತಪ್ಪುಗಳನ್ನು ಮಾಡ್ತಾರೆ? ಏನಂತಾರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.